Hello everyone, welcome back to my channel. ಇವಾಗ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು dailyvlog ಥರ ಡೈಲಿ ರುಟೀನ್ ಏನು ವ್ಲಾಗ್ ಮಾಡ್ತಾ ಇಲ್ಲ, because ಆಫೀಸ್ಗೆ ಹೋಗೋದ್ರಿಂದ ನಾರ್ಮಲಾಗಿ ಡೈಲಿ ರುಟೀನ್ ಸೇಮೇ ಇರುತ್ತೆ. ಸಮ್ಟೈಮ್ಸ್ ಕೆಲವೊಂದು ದಿನ ಮಾಡ್ಕೊತೀನಿ ಅಷ್ಟೇ, ಡೈಲಿ ಮಾಡೋಕ್ಕೋಗಲ್ಲ, ನಿಮಗೂ ಬೇಜಾರಾಗ್ಬಿಡುತ್ತೆ ನಾನು ಡೈಲಿ ರುಟೀನ್ ತೋರಿಸಿದ್ರೆ. ಏಕೆಂದರೆ ಒಂದೇ ಥರ ಇರುತ್ತೆ, ಆ ಡೈಲಿ ರುಟೀನ್ ನೋಡೋಕ್ಕೆ ಯಾರಿಗಾದರೂ ಬೇಜಾರಾಗೇ ಆಗುತ್ತೆ. ಸೊ ಇವಾಗ ಈವ್ನಿಂಗ್ ಆಲ್ಮೋಸ್ಟ್ ಸೆವೆನ್ ಆಗಿರಬಹುದು ಅನಿಸುತ್ತೆ. ಯಾ, ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆಗೆ ಇವಾಗ ಸ್ವಲ್ಪ ನನಗೆ ಎಸ್ಪೆಷಲಿ ಚಿಕನ್ ಅಂದರೆ ತುಂಬ ಇಷ್ಟ. ನನಗೆ ವಾರದಲ್ಲಿ ಅಟ್ಲೀಸ್ಟು ಮೂರು ದಿನ ಆದರೂ ನಂಗೆ ನಾನ್ ವೆಜ್ ಇರಬೇಕು, ಇಲ್ಲಾಂದರೆ ನನಗೆ ಸಮಾಧಾನನೇ ಆಗಲ್ಲ. ಸೊ ಇವಾಗ ಚಿಕನ್ ತಿನ್ಬೇಕು ಅನ್ನಿಸ್ತು ಅಂದ್ಬಿಟ್ಟು ಚಿಕನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಚಿಕನ್ನು ತೊಳೆದಿಟ್ಟಿದ್ದೀನಿ. ಆ್ಯಂಡ್ ಚಿಕನ್ ಚಾಪ್ಸ್ ಮತ್ತು ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಅದರಲ್ಲಿ ಬೋನ್ ಇಲ್ಲದೆ ಇರೋ ಪೀಸ್ ಇರುತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಕಬಾಬ್ ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಶ್ರೇಯಸ್ ಇದ್ದಿದ್ರೆ ಫುಲ್ ಖುಷಿಯಾಗಿ ಬಿಡ್ತಿದ್ದ. ಅವನು ಕಬಾಬ್ನ ತುಂಬ ಇಷ್ಟಪಟ್ಟು ತಿಂತಾನೆ, ಬೇರೆದನ್ನ ಅಷ್ಟೇ ಇಷ್ಟಪಡಲ್ಲ. ಸೊ ಅವನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಅಮ್ಮಂದ್ರಿಗೂ ಅಷ್ಟೇ ಅಲ್ಲ, ಮಕ್ಕಳು ಇದ್ದಾಗ ಬ್ರೇಕ್ ಬೇಕನ್ಸುತ್ತೆ, ಮಕ್ಕಳು ಇಲ್ದಾಗಲೇ ಅದು ಏನು ಫೀಲ್ ಅಂತ ಗೊತ್ತಾಗೋದು. ಬಟ್ ಏನು ಮಾಡೋಕ್ಕಾಗಲ್ಲ, ವರ್ಕಿಂಗ್ ಮಾಮ್ಸಿಗೆ ಅದೊಂಥರ ಪನಿಷ್ಮೆಂಟ್ ಥರ. ನಾನು ಆ ಥರ ಫೀಲ್ ಮಾಡ್ತೀನಿ. ಲೈಕ್ ಕೆಲ್ಸಕ್ಕೆ ಹೋಗೋ ಅಮ್ಮಂದ್ರ ಪೇರೆಂಟ್ಸಿಗೆ ಅಪ್ಪ ಅಮ್ಮ ಇಬ್ಬರೂ ವರ್ಕ್ ಮಾಡುವಾಗ ಈ ಸಮ್ಮರ್ ಹಾಲಿಡೇಸು ಏನು ಹಾಲಿಡೇಸ್ ಬರುತ್ತಲ್ವ, ಅವಾಗೆಲ್ಲ ಮಕ್ಳಿಗೆ ರಜಾ ಕೊಡ್ ರಜಾ ಬಂದಾಗ ಎಲ್ಲಾದರೂ ಬಿಡಲೇಬೇಕಾಗತ್ತೆ. ಸೊ ಅದೊಂಥರ ಪೇರೆಂಟ್ಸಿಗೆ ಪನಿಷ್ಮೆಂಟ್ ಆ ಪೀರಿಯಡಲ್ಲಿ. ನಾನಂತೂ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ನನಗೆ ನಾನು ಹೇಳ್ತಿದ್ದೆ ಆ್ಯಕ್ಚುಲಿ, ಏನೇ ಹೇಳ್ಬೋದು, ನಾನು ಬಿಟ್ಟಿರ್ತೀನಿ ಅವನ್ ನಾನು ಹೇಳ್ತೀನಿ ಆ್ಯಕ್ಚುಲಿ ನನಗೆ ನನ್ನ ಮಗ ಇಂಡಿಪೆಂಡೆಂಟ್ ಆಗಿ ಇರಬೇಕು, ಯಾರನ್ನೂ ಹಚ್ಕೋಬಾರ್ದು ಅಂತ ಹೇಳ್ತೀನಿ. ಅವನು ಅದೇ ಥರನೇ ಇರೋದು. ಎಲ್ಲಾದರೂ ಹೋದರೆ, ಎಲ್ಲಾದರೂ ಬಿಟ್ಟರೆ ಅವ್ನು ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಡ್ತಾನೆ, ಯಾರನ್ನೂ ಕೇಳಲ್ಲ. ಬಟ್ ನಾನು ಹೇಳ್ತಿದ್ದೆ, ನಾನು ಆರಾಮಾಗಿರ್ತೀನಿ ಅವ್ನು ಬಿಟ್ಟು, ನನಗೇನು ಅನಿಸಲ್ಲ. ನಾನು ಎಲ್ಲರನ್ನೂ ಅಷ್ಟೇ, ಯಾರನ್ನ ಬೇಕಾದರೂ ಆರಾಮಾಗಿ ಬಿಟ್ಟಿರ್ತೀನಿ, ನನಗೆ ಇರಲೇಬೇಕು ಆ ಥರ ಎಲ್ಲ ಏನಿಲ್ಲ. ಬಟ್ ಅದು ಏನೇ ಹೇಳ್ಬೋದು, ಹೆತ್ಕರಳು ಅಂತ ಇರುತ್ತಲ್ವ, ಅದು ಕರಳು ಚುರುಕಂದೇ ಅನ್ನತ್ತೆ. ಸೊ ನನಗೆ ಶ್ರೇಯಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಅವನ್ದು ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ, ಎಲ್ಲಾದರೂ ಹೋದರೆ ಅವನು ನಮ್ಮನ್ನು ಮರ್ತ್ಬಿಡ್ತಾನೆ. ನಮ್ಮನ್ನೇ ಅಂತಲ್ಲ, ಈಗ ಇಲ್ಲಿಗೆ ಬಂದರೆ ಬೇರೆಯವ್ರನ್ನ ಮರ್ತ್ಬಿಡ್ತಾನೆ, ಅವ್ರ ಮನೆಗೆ ಹೋದಾಗ ನಮ್ಮನ್ನು ಮರ್ತ್ಬಿಡ್ತಾನೆ, ಆ ಥರ. ಸೊ ಅವ್ನು ಫ್ಲೆಕ್ಸಿಬಲ್ ಆಗಿ ಆಗ್ಬಿಡ್ತಾನೆ. ಆ್ಯಂಡ್ ನಾವು ಕಾಲ್ ಮಾಡಿದ್ರು ಜಾಸ್ತಿ ಮಾತಾಡಲ್ಲ, ಆ ಥರ. ಮಕ್ಕಳು ಆಟ ಇದ್ದಿದ್ದೆ ಗೊತ್ತಲ್ವಾ, ಹಾಗೆ. ಸೊ ಈಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಹಾಗೆ ಹಚ್ಕೊಂಡು ನಿಮ್ಮ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಚಿಕನ್ದು ಚಾಪ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅಂತಲೂ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ನಾನು ಚಿಕನ್ ಚಾಪ್ಸಿಗೆ ತೆಂಗಿನಕಾಯಿ ಯೂಸ್ ಮಾಡಲ್ಲ, ನಂಗೆ ಅದೇನೋ ಇಷ್ಟ ಆಗಲ್ಲ. ತೆಂಗಿನಕಾಯಿ ಅಂದರೆ ತುಂಬ ನನಗೆ ಒಂಥರ ತಿನ್ನೋಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲ್ಲ. ಹಾಗಾಗಿ ನಾನು ಚಿಕನ್ ಚಾಪ್ಸ್ಗೆ ನಾನು ತೆಂಗಿನಕಾಯಿ ಯೂಸ್ ಮಾಡಲ್ಲ. ಸೊ ಬನ್ನಿ ಇವಾಗ ಒಂದು ಎಲ್ಲ ರೆಡಿ ಮಾಡಿಕೊಂಡು ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತಲೂ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ವಿಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಗೇನಾದರೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ಬೇಗ ಬೇಗ ಪಟ ಪಟ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಫಸ್ಟು ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಒಂದು ಮೂರು ಸ್ಪೂನ್ ಅಷ್ಟು. ಇದಕ್ಕೆ ಇವಾಗ ನಾನು ಸಣ್ಣ ಹಚ್ಕೊಂಡಿರೋ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಇದಕ್ಕೆ ನಾನು ಇದು ಒಂದು ಕೆ ಜಿ ಇದೆ ಚಿಕನು, ಒಂದು ಕೆ ಜಿ ಚಿಕನ್ ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಮೇಲೆ ಸ್ವಲ್ಪ ಜಾಸ್ತಿ ಇತ್ತು, ನಾನು ಅದನ್ನು ಸ್ವಲ್ಪ ಕಬಾಬಿಗೆ ತೆಗೆದಿಟ್ಕೊಂಡೆ. ಇದು ಆಲ್ಮೋಸ್ಟ್ ಒಂದು ಕೆ ಜಿ ಇದೆ. ಇದರಲ್ಲಿರೋ ನೀರು ಸೊ ಹಾಕಬೇಡಿ, ನೀರು ಹಾಕದೆ ಹಾಗೆ ಚಿಕನ್ ಹಾಕೋಣ.
ಹಾಫ್ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಚಿಕನ್ನ ಚಿಕನ್ ಇವಾಗ ಇದು ಕುಕ್ ಆಗಲಿ. ಕುಕ್ ಆಗೋವರೆಗೂ ನೀರು ಬಿಟ್ಕೊಂಡು ನೀರು ಹಿಂಗ ಹಿಂಗಬೇಕು, ಅಲ್ಲಿವರೆಗೂ ಕುಕ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಮಿಕ್ಸಿಗೆ, ಅದು ಕುಕ್ ಆಗೋಷ್ಟರಲ್ಲಿ ಒಂದು ಮಿಕ್ಸಿಗೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಇಡೀ ಒಂದು ದಪ್ಪ ಗಾತ್ರದ ಬೆಳ್ ಬೆಳ್ಳುಳ್ಳಿ ಮತ್ತು ಒಂದು ಎರಡು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ನೋಡಿ ಒಂದು ಒಂದು ಇಂಚಷ್ಟು ಚಕ್ಕೆ, ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂದು ಒಂದು ಅರ್ಧ ಸ್ಪೂನಷ್ಟು ಮೆಣಸು ಇಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಇಡಿಯಷ್ಟು ಕೊತ್ತಂಬರಿ ಆ್ಯಂಡ್ ಒಂದು ಇಡಿಯಷ್ಟು ಪುದೀನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ಗಸಗಸೆ ಹಾಕಿ ಈಗ ನೋಡಿ ಇಷ್ಟೆ ಇಷ್ಟು ಹಾಕಿದ್ದೀನಿ. ಇದಕ್ಕೆ ಒಂದು ರೌಂಡು ರುಬ್ಕೊಂಬಿಡೋಣ. ಅದಾದಮೇಲೆ ನೆಕ್ಸ್ಟ್ ಏನು ಹಾಕ್ಬೇಕಂತ ಹೇಳ್ತೀನಿ. ನೋಡಿ, ಇದಕ್ಕೆ ನಾನು ಇವಾಗ ಒಂದು ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಈಗ ಮತ್ತೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗಿದು ಈ ಥರ ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಇವಾಗ ಇದು ಕುಕ್ ಆಗಿದೆ ಆ್ಯಂಡ್ ನೀರು ಬಿಟ್ಕೊಂಡು ನೀರು ಕೂಡ ಡ್ರೈ ಆಗಿದೆ. ಇವಾಗ ನಾನೇನು ರುಬ್ಬಿಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಈಗ ಇದಕ್ಕೆ ನಾನು ಎರಡೂವರೆ ಸ್ಪೂನಷ್ಟು ಖಾರ ಹಾಕ್ತಾ, ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ.
ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರು, ನಾನು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಆವಾಗಲೇ ಚಿಕನ್ನಿಗೆ ಒಂದು ಸ್ಪೂನ್ ಉಪ್ಪು ಹಾಕಿದ್ದೆ, ಇದಕ್ಕಿನ್ನ ಒಂದು ಹಾಫ್ ಸ್ಪೂನಷ್ಟು ಹಾಕ್ತೀನಿ. ಆಮೇಲೆ ಬೇಕಂದರೆ ಟೇಸ್ಟ್ ನೋಡಿಕೊಂಡು ಹಾಕ್ತೀನಿ. ನಮ್ಮನೇಲಿ ಸ್ವಲ್ಪ ಉಪ್ಪು ತಿನ್ನೋದು ಕಮ್ಮಿ, ಸೊ ನೀವು ನೋಡಿಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು. ಈಗಿದು ಚೆನ್ನಾಗಿ ಚಿಕನ್ಗೆಲ್ಲ ಖಾರ ಹಿಡಿಯೋ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುಕ್ ಆಗಲಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡೈತೆ. ಸೇಮ್ ಹಳ್ಳಿಗಳ ಕಡೆ ಮಾಡ್ತಾರಲ್ಲ ನಾಟಿ ಸ್ಟೈಲ್ ಚಿಕನ್ ಚಾಪ್ಸು, ಹಾಗೆ ಇರುತ್ತೆ, ಸೇಮ್ ಟು ಸೇಮು. ಒಂದ್ಸಲಿ ಟ್ರೈ ಮಾಡಿ.
ಸೊ ಚಿಕನ್ ಚಾಪ್ಸು ರೊಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಮೇಲೆ ಕಬಾಬ್ ಕಲಸಿಟ್ಟಿದ್ನಲ್ಲ ಸ್ವಲ್ಪ, ಅದನ್ನು ಫ್ರೈ ಮಾಡ್ತಿದ್ದೆ. ಅಷ್ಟರಲ್ಲಿ ಕೂಡ ನನ್ನ ಫ್ರೆಂಡ್ ಕೂಡ ಬಂದರು. ಹೀಗೆ ಕಬಾಬ್ ತಿನ್ಕೊಂಡು ನ್ಯೂಸ್ ನೋಡ್ತಾ ಇದ್ವಿ. ನೆಕ್ಸ್ಟ್ ಡೇ ಲೈಕ್ ಅಂದರೆ ಸೆವೆಂತ್ ಏನು ಮಾಕ್ ಡ್ರಿಲ್ ಇತ್ತು ಅದ್ರ ಬಗ್ಗೆ ಎಲ್ಲ ಬರ್ತಾಯಿತ್ತು, ಹಾಗೆ ಕೂತ್ಕೊಂಡು ನೋಡ್ತಾ ಇದ್ವಿ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಅವರು ಇಷ್ಟು ಪ್ರಿಕಾಷನರಿ ಮೆಜರ್ಸ್ ತೊಗೊಬೇಕು. ಆ್ಯಂಡ್ ಈಗ ಅವ್ರು ವಾರ್ ಮಾಡ್ತಾ ಇದ್ದಾರೆ ಅಂದರೆ ನಾವು ನಾವು ಇಂಡಿಯನ್ಸ್ ಅಷ್ಟು ಸಫರ್ ಮಾಡಿದ್ದೀವಿ ಅಂತಲೇ ಅರ್ಥ. ಸೊ ಅದಕ್ಕೆ ನಾವು ಪಬ್ಲಿಕ್ ಅವರಾಗಿ, public as a citizen of India, ನಾವು ನಮ್ಮ ಸಪೋರ್ಟ್ ಕೂಡ ಇರಬೇಕಾಗಿರೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ ಎಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಿ. ಆ್ಯಂಡ್ ಅದೆಲ್ಲ ಮಾಡೋಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಊಟ ಮಾಡಿಕೊಂಡ್ರು. ಊಟ ಮಾಡಿಕೊಂಡು ಅವರು ಡ್ಯೂಟಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗನೆ ಊಟ ಮಾಡಿಕೊಂಡ್ರು, because ಇನ್ನು ಚೇತನ್ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಚೇತನ್ ಬಂದಿರಲಿಲ್ಲ. ಅವರು ಊಟ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲಿ ಚೇತನ್ ಕೂಡ ಬಂದರು. ಆಮೇಲೆ ನಾವಿಬ್ಬರು ಕೂತ್ಕೊಂಡು ಹೀಗೆ ಮೂ ಒಂದು ಮೂವಿ ನೋಡೋಣ ಅಂದ್ಬಿಟ್ಟು ಮೂವಿ ಹಾಕ್ಕೊಂಡ್ವಿ. ಆ್ಯಕ್ಚುಲಿ ಫುಲ್ ನೋಡೋ ಐಡಿಯಾನೇ ಇರಲಿಲ್ಲ, ಸುಮ್ಮನೆ ಮೂವಿ ಹಾಕ್ಕೊಂಡಿದ್ದು. ಮೂವಿ ನೋಡಿಕೊಂಡು ಹಾಗೆ ಊಟ ಮಾಡ್ತಾಯಿದ್ವಿ. ಅದು ಫೈನಲಿ ಆ ಮೂವಿ ಕಾಮಿಡಿ ನೋಡಿಕೊಂಡು ಫುಲ್ ಮುಗಿಸೋ ಅಷ್ಟರಲ್ಲಿ ಟ್ವೆಲ್ ಓ ಕ್ಲಾಕೇ ಆಗೋಯ್ತು. ಬಟ್ ಆ ಆ ಗ್ಯಾಪಲ್ಲಿ ನಾನು ಊಟ ಮುಗಿಸಿ ನನ್ನ ಕಿಚನ್ ಕೂಡ ಎಲ್ಲ ಕ್ಲೀನ್ ಮಾಡಬೇಕಿತ್ತಲ್ವ. ಸೊ ನನಗೆ ನೈಟ್ ಟೈಮೇ ಕಿಚನ್ ಕ್ಲೀನ್ ಮಾಡಿ ಮಲ್ಕೊಬೇಕು, ಇಲ್ಲ ಅಂದರೆ ಅದು ಸಮಾಧಾನನೇ ಇರಲ್ಲ. ಬೆಳಗ್ಗೆ ಎದ್ದು ಫ್ರೆಶ್ ಫ್ರೆಶ್ಶಾಗಿ ಆ ಅಡುಗೆ ಮನೆ ನೋಡಿದಾಗಲೇ ಒಂದು ನಮಗೆ ಆ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ಇಲ್ಲಾಂದರೆ ಆ ಕಿಚನ್ನೇ ಚೆನ್ನಾಗಿಲ್ಲ ಅಂತ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮೂಡ್ ಆಫ್ ಆಗಿಬಿಡುತ್ತೆ. ಇತ್ತು ಇವತ್ತು ನನ್ನ ಡೇ ಹೀಗಿತ್ತು ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು.